ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ಜಿಲ್ಲೆಯ ಲಾರಿ ಮಾಲೀಕರನ್ನು ಕಡೆಗಣಿಸುತ್ತಿರುವ ಖಾಸಗಿ ಕಂಪನಿಗಳು ಸ್ಥಳೀಯ ಲಾರಿಗಳನ್ನು ಬಾಡಿಗೆಗೆ ನೀಡದೆ ನೆರೆ ಜಿಲ್ಲೆಯ ಲಾರಿಗಳನ್ನು ಬಾಡಿಗೆ ನೀಡುತ್ತಿದ್ದು, ಸ್ಥಳೀಯ ಲಾರಿ ಮಾಲೀಕರನ್ನು ತೊಂದರೆ ಅನುಭವಿಸುತ್ತಿದ್ದಾರೆ. ಹಾಗಾಗಿ ನಮ್ಮ ಸಮಸ್ಯೆಗಳನ್ನು ಇತ್ಯರ್ಥಪಡಿಸುವ ಉದ್ದೇಶ ಇಟ್ಟುಕೊಂಡು ಇದೇ ತಿಂಗಳು ಹನ್ನೆರಡರಂದು ಬುಧವಾರ ಜಿಲ್ಲಾ ಲಾರಿ ಮಾಲೀಕರ ಸಭೆ ಕರೆಯಲಾಗಿದೆ. ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಸಭೆಯಲ್ಲಿ ಸಮಾಲೋಚನೆ ನಡೆಸಿದ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕೊಳ್ಳೇಗಾಲ ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ ಅವಿನಾಶ್ ಅವರು, ಸಭೆಗೆ ರಾಜ್ಯ ಮಾಲೀಕರ ಸಂಘದ ಅಧ್ಯಕ್ಷ ಜಿ ಆರ್ ಷಣ್ಮುಗನಪ್ಪ ಅವರು ಆಗಮಿಸಿ ನಮ್ಮ ಸಮಸ್ಯೆಗಳನ್ನು ಪರಿಶೀಲಿಸಿ ಇತ್ಯರ್ಥಪಡಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಸಭೆಯಲ್ಲಿ ಚಾಮರಾಜನಗರ ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ ಡಿ ಕೆ ಇರ್ಷಾದ್, ಉಪಾಧ್ಯಕ್ಷ ನಾಸಿರ್ ಖಾನ್, ಚೇತನ್, ವಿನೋದ್, ಮಾರುತಿ, ಸೆಂದಿಲ್, ವಿಘ್ನೇಶ್, ನಾಗಣ್ಣ, ಅಸ್ಲಂ ಪಾಷಾ, ಸೈಯದ್ ಇಲ್ಯಾಸ್ ಅಹ್ಮದ್ ಸೇರಿದಂತೆ ಇನ್ನಿತರರು ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನಾನು ಮಾತಾಡ್ತಾ ಇರುವಂಥದ್ದು ಕೊಳ್ಳೇಗಾಲ ತಾಲೂಕು ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿ ಅವಿನಾಶ್ ಮಾತಾಡ್ತಾ ಇರುವಂಥದ್ದು. ಇಲ್ಲಿ ನಾವು ಚಾಮರಾಜನಗರ ಯೂನಿಯನ್ನು, ಕೊಳ್ಳೇಗಾಲ ಯೂನಿಯನ್ನು, ರಾಮಾಪುರ ಯೂನಿಯನ್ನು ಎಲ್ಲ ಮೂರು ಜಿಲ್ಲೆಯಲ್ಲಿರುವಂತಹ ಮೂರು ಯೂನಿಯನ್ನವರು ಸೇರಿ ಈ ದಿನ ಒಂದು ಚಾಮರಾಜನಗರ ಐಬಿಯಲ್ಲಿ ಒಂದು ಸಭೆಯನ್ನು ಕರೆದಿರ್ತೀವಿ. ಈ ಸಭೆಯಲ್ಲಿ ಕರೆದಂತಹ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಸಂಪೂರ್ಣವಾಗಿ ನೂರು ಪರ್ಸೆಂಟು ಲೋಡ್ಗಳನ್ನು ಕೊಡಬೇಕು ಅಂತ ಹೇಳಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನೂರು ಪರ್ಸೆಂಟು ನಮ್ಮ ಸ್ಥಳೀಯರಿಗೆ ಲೋಡ್ಗಳು ಸಿಗ್ತಾ ಇಲ್ಲ, ನೆರೆ ಜಿಲ್ಲೆಯವರೇ ಕಳಿಸ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಆದ ಕಾರಣ ಇವತ್ತು ಸಭೆಯನ್ನು ಸೇರಿ ಏನು ತೀರ್ಮಾನ ತಗೊಂಡ್ಕೊಂಡಿದ್ದೀವಿ ಅಂತಂದರೆ, ಮುಂಬರುವಂತಹ ಮುಂದಿನ ಬುಧವಾರ ದಿನಾಂಕ ಹದ್ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಂದು ನಾವು ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಜಿ ಆರ್ ಷಣ್ಮುಗಪ್ಪರವರು ಆಗಮಿಸಬೇಕು. ಆಗಮಿಸ್ಬಿಟ್ಟು ಒಂದು ನಮಗೆ ಬಾಡಿಗೆಯನ್ನು ನಿಗದಿ ಮಾಡಿಕೊಡ್ಬೇಕು. ಇನ್ನೊಂದು ಲಾರಿಯವ್ರಿಗೆ ಒಂದು ಎಸ್ ಒ ನಂಬರು ಸಮಸ್ಯೆ ಆಗ್ತಾ ಇದೆ.
ಹಲವು ನಿರ್ಣಯಗಳು,
ಮತ್ತು ಇನ್ನೊಂದು ಹಲವಾರು ನಿರ್ಣಯಗಳನ್ನು ಕೊಂಡಿದ್ದೀವಿ. ಇದಕ್ಕೆ ದಯವಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಬರಬೇಕು. ಮತ್ತು ರಿಸೀವ್ಡ್ದು ಸಮಸ್ಯೆ ಆಗ್ತಾ ಇದೆ. ಮತ್ತು ಇನ್ನೊಂದು ಹಾಲ್ಟಿಂಗ್ದು ಸಮಸ್ಯೆ ಆಗ್ತಾ ಇದೆ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂತಂದರೆ, ಅನ್ಲೋಡಿಂಗ್ ಅಮೌಂಟನ್ನು ಲಾರಿಯವರು ಕೊಟ್ಟು ಬರ್ತಾ ಇದ್ದಾರೆ.
ಚರ್ಚೆ,
ಇದನ್ನು ಕಂಪ್ನಿಯವರೇ ಕೊಡೋ ರೀತಿ ದಯವಿಟ್ಟು ನಮಗೆ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿಕೊಡ್ಬೇಕು.
ಈ ಹಲವು ಚರ್ಚೆಗಳು,
ಇದೆಲ್ಲವನ್ನ ಹಲವಾರು ಚರ್ಚೆಗಳನ್ನು ಕೂತು ನಾವು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಜಿ ಆರ್ ಷಣ್ಮುಗಪ್ಪರವರು ನಮ್ಮ ಈ ಒಂದು ಸಭೆಗೆ ದಿನಾಂಕ ಹನ್ನೆರಡನೇ ತಾರೀಕು ನಡೆಯುವಂತಹ ಸಭೆಗೆ ರಾಜ್ಯಾಧ್ಯಕ್ಷರು ಬರ್ತಾರೆ.
ಟ್ರಾನ್ಸ್ಪೋರ್ಟರು
ಈ ಒಂದು ಸಭೆಗೆ ನಮ್ಮ ಎಲ್ಲ ಕಂಪ್ನಿಗಳು ಕೆ ಆರ್ ಎಲ್ ಆಗಿರ್ಬೋದು, ಕೆ ಕೆ ಟಿ ಆಗಿರ್ಬೋದು, ಎಸ್ ಸಿ ಸಿ ಆಗಿರ್ಬೋದು, ಕೆ ಲಾಗ್ ಆಗಿರ್ಬೋದು, ವೆಸ್ಟರ್ನ್ ಆಗಿರ್ಬೋದು, ಸಿ ಜೆ ಡಾರ್ಜಲ್ ಆಗಿರ್ಬೋದು, ಕೈರವ್ ಆಗಿರ್ಬೋದು, ಎಸ್ ಬಿ ಗೋಲ್ಡನ್ ಆಗಿರ್ಬೋದು, ಎಲ್ಲರೂ ಇನ್ನಿತರೆ ಟ್ರಾನ್ಸ್ಪೋರ್ಟರ್ಗಳು ಎಲ್ಲರೂ ಸಹ ದಿನಾಂಕ ಹನ್ನೆರಡನೇ ತಾರೀಕಿನವರು ಬಂದು ದಯವಿಟ್ಟು ನಮ್ಮ ಲಾರಿಯವರ ಸಮಸ್ಯೆಗೆ ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರನ್ನೂ ಸಹ ಸ್ವಾಗತಿಸ್ತೇನೆ.
ಇತರೆ ಟ್ರಾನ್ಸ್ಪೋರ್ಟರ್
ದಯವಿಟ್ಟು ಜಿ ಹನ್ನೆರಡನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಬರಬೇಕು.
ಅದು ಹನ್ನೆರಡು ತಾರೀಕು ಎಲ್ಲ ಬರಬೇಕು.
ಸಂಘದ ಮೂರು ಯೂನಿಯನ್ ಕಡೆಯಿಂದ ನಿಮ್ಮೆಲ್ಲರಿಗೂ ಸಹ ಒಂದು ಆಹ್ವಾನವನ್ನು ಈ ವಿಡಿಯೋಯಿಂದನೇ ನಾವು ನೀಡ್ತಾ ಇದ್ದೀವಿ.